ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಪದವಿ ಪೂರ್ವ ಶಿಕ್ಷಣ ಉಪನಿರ್ದೇಶಕರ ಕಚೇರಿ ಕಟ್ಟಡ ಕಾಮಗಾರಿ ಶಂಕುಸ್ಥಾಪನೆ ಕಾರ್ಯಕ್ರಮ ಅದ್ದೂರಿಯಿಂದ ಚಾಲನೆ. ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದ ಚೊಚ್ಚಲ ಡಿ ಡಿ ಪಿ ಯು ಕಚೇರಿ ಕಟ್ಟಡ ಇದಾಗಲಿದೆ. ವಾಯುವ್ಯ ಶಿಕ್ಷಕರ ಮತಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರು ಹಾಗೂ ಕರ್ನಾಟಕ ಸರ್ಕಾರ ದೆಹಲಿ ವಿಶೇಷ ಪ್ರತಿನಿಧಿಗಳಾದ ಪ್ರಕಾಶ್ ಹುಕ್ಕೇರಿಯವರು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಪದವಿ ಪೂರ್ವ ಶಿಕ್ಷಣ ಉಪನಿರ್ದೇಶಕರ ಕಚೇರಿ ಕಟ್ಟಡ ಕಾಮಗಾರಿಗೆ ಶಂಕುಸ್ಥಾಪನೆ ಕಾರ್ಯಕ್ರಮ ಅದ್ದೂರಿಯಿಂದ ಚಾಲನೆ ನೀಡಿದರು. ವಿಶೇಷವಾಗಿ ಪ್ರಕಾಶ್ ಹುಕ್ಕೇರಿಯವರ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ದರೂ ಸ್ವತಃ ತಾವೇ ಗುದ್ದಲಿ ಪೂಜೆ ಮಾಡಿ ಕಾರ್ಯಕ್ರಮ ಗಡಿಬಿಡಿಯಿಂದ ಮುಗಿಸಿ ಬಿಡುತ್ತಿದ್ದರೇನೋ. ಆದರೆ ಪ್ರಕಾಶ್ ಹುಕ್ಕೇರಿಯವರು ಎಲ್ಲದಕ್ಕಿಂತ ಮೊದಲು ಕಾಮಗಾರಿಯ ನೀಲಿ ನಕಾಶೆ ನೋಡಿ ಇನ್ನಷ್ಟು ಅನುಕೂಲಕರವಾಗುವ ರೀತಿಯಲ್ಲಿ ಕಟ್ಟಡ ವಿಸ್ತರಣೆ ಮಾಡಲು ತಾಂತ್ರಿಕ ಅಧಿಕಾರಿಗಳಿಗೆ ಸೂಚಿಸಿ ಹೆಚ್ಚಿಗೆ ಅನುದಾನ ಮಂಜೂರು ಮಾಡುವುದಾಗಿ ತಿಳಿಸಿದರು.
ಈಗ ಒಂದು ಕೋಟಿ ಕೊಟ್ಟಿದ್ದೀವಿ ಹತ್ತು ಗುಂಟೆಗೆ. ಈಗ ಎಷ್ಟು ಬೈ ಎಷ್ಟು ಐತಿ ಇದು?
ಈಗ ನಮ್ಮದು ಐದು ಸಾವಿರ ಸ್ಕ್ವೇರ್ ಫೀಟ್ ಆಗ್ತದೆ.
ಹಾಂ ಹ್ಞೂ ಹ್ಞೂ ಹಾಂ
ಒಂದೇ ಫ್ಲೋರ್ ಮೇಲೆ, ಗ್ರೌಂಡ್ ಫ್ಲೋರ್ ಮೇಲೆ ಆಫೀಸು, ಸ್ಟಾಫು, ಡಿ ಡಿ ಒ ಆಫೀಸು ಮತ್ತು ಸ್ಮಾಲ್ ಮೀಟಿಂಗ್ ಅಥವಾ ವೇಟಿಂಗ್ ರೂಮ್.
ಹಾಂ ಹಾಂ
ಜೆಂಟ್ಸ್ಗೆ ಒಂದು ವೇಟಿಂಗ್ ರೂಮ್, ಲೇಡೀಸ್ ಒಂದು. ಟಾಯ್ಲೆಟ್.
ಅದಕ್ಕೆ ಮ್ಯಾಗ ಮ್ಯಾಗ ಒಂದು ಮಾಡ್ಬೇಕಾರೆ ಹಾಲ.
ಅದಕ್ಕೆ ಒಂದು ಮೂವತ್ತು ಬೇಕು ಸರ್.
ಹಾಂ, ಎಷ್ಟು?
ಇನ್ನೂ ಬೇಕು ಸರ್. ಒಂದು ಕೋಟಿ ಮೂವತ್ತು ಲಕ್ಷ.
ಇಲ್ಲಿ ಮೂವತ್ತು ಬೇಕು,
ಒಂದು ಕೋಟಿ ಮೂವತ್ತು ಲಕ್ಷ ಇನ್ನು ಸರ್.
ಮತ್ತು ಹೆಚ್ಚು ಬೇಕು.
ಮತ್ತು ಹೌದು ಸರ್. ಈಗ ಐದು ಸಾವಿರ ಸ್ಕ್ವೇರ್ ಫೀಟ್ ಆಗ್ತದೆ ಸರ್.
ಹಾಂ,
ಅದರಿಂದ ಅಷ್ಟು ಸರ್.
ಅಲ್ಲ, ಮ್ಯಾಗಿಂದ ಒಂದು ಮಾಡಿಬಿಡ್ರಲ್ಲ ಹಾಲ ದೊಡ್ಡದ.
ಸರ್ ಪ್ಲ್ಯಾನ್
ಮ್ಯಾಗ ಒಂದು ದೊಡ್ಡ ಹಾಲ್ ಮಾಡಿಬಿಡ್ರಿ.
ಸರ್ ಎಂಟತ್ತು ಹಾಂ.
ಹಾಂ, ಇದಕ್ಕಿಂತ ಹೆಚ್ಚಾದ್ರೆ ಕೊಡ್ತೇನೆ ರೀ. ಇದಕ್ಕಿಂತ ಹೆಚ್ಚಾದ್ರೆ ಕೊಡ್ತೇನೆ ರೀ. ಇದಕ್ಕಿಂತ ಹೆಚ್ಚಾದ್ರೆ ಕೊಡ್ತೇನೆ ರೀ.
ಅದಾದ ನಂತರ ಗುದ್ದಲಿ ಪೂಜೆಯನ್ನು ಪಿಐ ಭಂಡಾರಿಯವರ ಹಸ್ತದಿಂದ ನೆರವೇರಿಸಿದರು. ನಂತರ ವೇದಿಕೆ ಕಾರ್ಯಕ್ರಮ ನೆರವೇರಿತು. ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮ ಶುಭಾರಂಭಗೊಂಡಿತು. ಈ ಸಂದರ್ಭದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಉತ್ತಮ ಆಡಳಿತ ನೀಡುತ್ತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ನೀಡುತ್ತಿದ್ದಾರೆ. ಶಿಕ್ಷಣ ಅಭಿವೃದ್ಧಿಗೆ ಸಾಕಷ್ಟು ಅನುದಾನ ನೀಡುತ್ತಿದ್ದಾರೆ.
ಮತ್ತು ಇಲ್ಲಿಯವರೆಗೆ ಲೋಕೋಪಯೋಗಿ ಇಲಾಖೆ ಕೇವಲ ರಸ್ತೆ, ಚರಂಡಿ, ಸೇತುವೆ ಇಂತಹ ಕೆಲಸಗಳಿಗೆ ಅನುದಾನ ನೀಡುತ್ತಾ ಬರುತ್ತಿತ್ತು. ಆದರೆ ಸತೀಶ್ ಜಾರಕಿಹೊಳಿಯವರು ಲೋಕೋಪಯೋಗಿ ಇಲಾಖೆ ಸಚಿವರಾದಾಗಿನಿಂದ ಶಿಕ್ಷಣ ಇಲಾಖೆಗೆ ಕೊಠಡಿಗಳನ್ನು ಮಂಜೂರು ಮಾಡುವುದು, ಶಾಲಾ ಕಾಲೇಜುಗಳ ಅಭಿವೃದ್ಧಿ ಮಾಡುವುದು ವಿಶೇಷವಾಗಿದೆ ಎಂದು ಪ್ರಕಾಶ್ ಹುಕ್ಕೇರಿಯವರು ಸತೀಶ್ ಜಾರಕಿಹೊಳಿಯವರ ಕಾರ್ಯವೈಖರಿಯನ್ನು ಹೊಗಳಿದರು. ಅದೇ ರೀತಿ ಈ ಸಂದರ್ಭದಲ್ಲಿ ಕ್ಷೇತ್ರದ ಹಲವಾರು ಕಾಮಗಾರಿಗಳ ಮಂಜೂರಾತಿ ಆದೇಶ ಪ್ರತಿಗಳನ್ನು ಫಲಾನುಭವಿಗಳಿಗೆ ವಿತರಿಸಿದರು. ಈ ಸಂದರ್ಭದಲ್ಲಿ ಪದವಿ ಪೂರ್ವ ಶಿಕ್ಷಣ ಉಪ ನಿರ್ದೇಶಕರಾದ ಪಿ ವಿ ಭಂಡಾರಿ ಸ್ವಾಗತಿಸಿದರು. ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಶಿಕ್ಷಣ ಉಪನಿರ್ದೇಶಕರಾದ ಎಂಎನ್ ಸೀತಾರಾಮು, ಲೋಕೋಪಯೋಗಿ ಇಲಾಖೆ ಕಾರ್ಯನಿರ್ವಾಹಕ ಅಭಿಯಂತರ ಶ್ರೀಶೈಲ ದೇಸಾಯಿ ಹಾಗೂ ಇನ್ನಿತರರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಉಪನ್ಯಾಸಕರಾದ ಎನ್ವಿ ಸಿರ್ಗಾವಕರ್ರವರು ನಿರೂಪಿಸಿದರು. ಉಪನ್ಯಾಸಕರಾದ ಪ್ರಕಾಶ್ ಮನಗೂಳಿ ವಂದಿಸಿದರು. Camera person Chetan Sanadi, Shivbasava live, Chikkodi.
ಒಂದು ಜಿಲ್ಲೆ ಅತ್ಯುತ್ತಮವಾಗಿ ನಿರ್ಮಾಣ ಆಗಬೇಕು ಅಂತಂದ್ರೆ ಎಲ್ಲ ಜಿಲ್ಲಾ ಮಟ್ಟದ ಸರ್ಕಾರಿ ಕಚೇರಿಗಳು ಬರಬೇಕು. ಜಿಲ್ಲಾ ಮಟ್ಟದ ನಮ್ಮ ಪ್ರಕಾಶಣ್ಣ ಹುಕ್ಕೇರಿಯವರ ಒಂದು ದೂರದೃಷ್ಟಿ ಬಹಳ ಉತ್ತಮವಾಗಿದೆ. ಒಂದು ಜಿಲ್ಲೆನ ಕಟ್ಟಬೇಕು ಅಂತ ಹೇಳಿ ಎಲ್ಲೋ ನಾವು ಪೆಂಡಾಲ್ ಹಾಕೊಂಡು ಜಿಲ್ಲೆಗೆ ಹೋರಾಟ ಮಾಡೋದ್ರ ಬದಲಾಗಿ ಎಲ್ಲ ಜಿಲ್ಲಾ ಮಟ್ಟದ ಕಚೇರಿಗಳನ್ನು ಹಂತ ಹಂತವಾಗಿ ನಿರ್ಮಾಣ ಮಾಡದೇ ಆದ್ಮೇಲೆ ಜಿಲ್ಲೆ ಒಂದಿನ ಚಿಕ್ಕೋಡಿ ಜಿಲ್ಲೆ ರೆವಿನ್ಯೂ ಜಿಲ್ಲೆ ಆಗೇ ಆಗ್ತದೆ. ಆ ದೃಷ್ಟಿನಲ್ಲಿ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಅವರು ಇವತ್ತು ನಮ್ಮ ಕಚೇರಿನಲ್ಲೇ, ಉಪನಿರ್ದೇಶಕರ ಕಚೇರಿಯೂ ಕೂಡ ಬಹಳ ಚಿಕ್ಕ ಕೊಠಡಿಯಲ್ಲಿ ನಡೀತಾ ಇತ್ತು. ಬಹುಶಃ ಒಂದು ಇನ್ನು ರೆವಿನ್ಯೂ ಜಿಲ್ಲೆ ಆಗೋದ್ಕಿಂತ ಮುಂಚೆಲೆ ಶೈಕ್ಷಣಿಕ ಜಿಲ್ಲೆಯಲ್ಲಿ ಒಂದು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಭವ್ಯ ಕಚೇರಿ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ. ಮುಖ್ಯವಾಗಿ ಪ್ರಕಾಶಣ್ಣ ಹುಕ್ಕೇರಿಯವರು ಪ್ರಾಥಮಿಕ ಶಿಕ್ಷಣದಿಂದ ಕಾಲೇಜು ಶಿಕ್ಷಣದವರೆಗೆ ಬಹಳ ಹಿಂದುಳಿದ ಭಾಗಗಳು, ಉತ್ತರ ಕರ್ನಾಟಕದ ಜಿಲ್ಲೆಗಳು ಹಿಂದುಳಿದವು ಹಿಂದುಳಿದವು ಅಂತ ಹೇಳಿ ನಮ್ಮ ಕಡೆ ಅಂತಾರೆ. ಬಹುಶಃ ಇವರು ಕೈಗೊಂಡಂತ ದೂರದೃಷ್ಟಿ ಕಾರ್ಯಕ್ರಮಗಳು ಏನಿದೆ ಶಾಲೆಗೆ, ಆರೋಗ್ಯಕ್ಕೆ, ಇವು ಬಹಳ ದೇಶ ಕಟ್ಟೋದ್ರಲ್ಲಿ ಬಹಳ ಮುಖ್ಯವಾದಂಥವು. ಎಲ್ಲ ಮಕ್ಕಳಿಗೂ ಕೂಡ ಶಾಲಾ ಕೊಠಡಿ ಕೊಡೋದಂತ ಇರ್ಬೋದು, ಶಿಕ್ಷಕನ ಶಿಕ್ಷಕರನ್ನ ಕೊಡುವಂಥದ್ದು ಇರ್ಬೋದು, ಮೂಲಭೂತ ಸೌಲಭ್ಯ ಕೊಡೋದಿರ್ಬೋದು, ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳನ್ನ ಕೊಡೋದು, ಆರೋಗ್ಯವನ್ನ ಕೊಟ್ಟದ್ದೇ ಆಯ್ತು ಅಂತಂದ್ರೆ ಬಹುತೇಕ ಎಲ್ಲ ಮಕ್ಕಳುಗಳು ಕೂಡ ಶಿಕ್ಷಣ ಈಗ ಪಡೀತಾ ಇದ್ದಾರೆ. ಶೈಕ್ಷಣಿಕ ಜಿಲ್ಲೆನಲ್ಲಿ ಸುಮಾರು ನಮಗೆ ಐದು ಲಕ್ಷ ಮಕ್ಕಳುಗಳು ಶೈಕ್ಷಣಿಕ ಜಿಲ್ಲೆಯಲ್ಲಿ ಒಂದರಿಂದ ಹತ್ತನೇ ತರಗತಿವರೆಗೆ ಶಿಕ್ಷಣ ಪಡೀತಾ ಇದ್ದಾರೆ. ಬಹುಶಃ ಕರ್ನಾಟಕದಲ್ಲೇ ಎಸ್ ಎಸ್ ಎಲ್ ಸಿಯಲ್ಲಿ ನಲವತ್ತೇಳು ಸಾವಿರ ಮಕ್ಕಳುಗಳು ಕಟ್ಟಿರ್ತಕ್ಕಂಥ ಇದೇ ಪ್ರಥಮ ಜಿಲ್ಲೆ.
ಒಂದು ಎಸ್ಟಿಮೇಟ್ ಮಾಡಿ ಪ್ಲ್ಯಾನ್ ಮಾಡಿದ್ದೀವಿ. ಆ ಪ್ಲ್ಯಾನ್ ಪ್ರಕಾರ ಐದು ಸಾವಿರ ಸ್ಕ್ವೇರ್ ಫೀಟ್ ಜಾಗ ಇದೆ. ಅದು ಐದು ಸಾವಿರ ಸ್ಕ್ವೇರ್ ಫೀಟ್ನೊಳಗ ಒಳಗಡೆ ಡಿ ಡಿ ಪಿ ಆಫೀಸು, ಅಧೀಕ್ಷಕರ ಆಫೀಸು, ಸ್ಟಾಫ್ ಆಫೀಸು, ಅದಲ್ಲದೆ ಇದರಲ್ಲಿ ಜೆಂಟ್ಸ್ ವೇಟಿಂಗ್ ರೂಮ್ ಅಂತ ಮಾಡಿದ್ದೀವಿ. ಮತ್ತು ಲೇಡೀಸ್ ಸಂಬಂಧ ಅಥವಾ ಹೆಣ್ಮಕ್ಳ ಸಂಬಂಧ ಅವ್ರ ವೇಟಿಂಗ್ ರೂಮ್, ಈ ತ ಈ ಥರ ಟಾಯ್ಲೆಟ್ಸ್ ಬ್ಲಾಕ್ಸು, ಇವು ಈ ರೀತಿ ಅಂದರೆ ಒಂದು ಆಫೀಸಿಗೆ ಏನು ಬೇಕಾಗಿದೆಯಲ್ಲ, ಮಿನಿಮಮ್ ಏನು ಬೇಕಾಗಿದೆ ಆ ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಈ ಕಾರ್ಯಕ್ರಮ, ಈ ಬಿಲ್ಡಿಂಗನ್ನು ನಾವು ಎಸ್ಟಿಮೇಟ್ ಮಾಡಿ ತಯಾರು ಮಾಡಿದ್ದೀವಿ. ಒಂದು ಕೋಟಿ ಒಂದು ಕೋಟಿ ಒಳಗೆ ಈ ಗ್ರೌಂಡ್ ಫ್ಲೋರನ್ನು ಮಾಡ್ತಾ ಇದ್ದೀವಿ. ಇದು ಆಲ್ಮೋಸ್ಟ್ ನಮ್ಮದು ಒನ್ ಇಯರ್ದೊಳಗೆ ಮುಗಿಸ್ತೀವಿ ಇದನ್ನು. ಸಾಹೇಬರು ಮೇದಾಗ ಅಂತ ಇದ್ದಾರೆ, ನೋಡೋಣ.
ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿಗಳು ಬರ್ತಾ ಇದಾರ.
ಸೊ ಅದರೊಳಗೆ ಉದ್ಘಾಟನೆಗೆ ಮಾಡುವೊಳಗಡೆ ನಾವು ಕ್ರಮ ಕೈಗೊಳ್ತೀನಿ, ಅದನ್ನ ಮಾತು ಹೇಳ್ತೀನಿ. ಮೇ ಒಳಗಡೆ ಮುಗಿಸುವಂಥ ಕಾರ್ಯಕ್ರಮ ಹಾಕೋತೀವಿ, ಅದೇನಿಲ್ಲ. ಒಂದು ಎಂಟು ಹತ್ತು ದಿವಸ ನಾವು ಟೆಂಡರ್ಗೆ ಪ್ರೊವಿಷನ್ಗೆ ಟೆಂಡರ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡೋಕೆ ಮಾಡ್ತೇವೆ ಸರ್, ಮಾಡ್ತೇವೆ.
ಏನ್ ಮಾಡೋದು ನೀವು ಮಾಡ್ರಿ, ಮಾಡಿ ಕೆಲಸ.
ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಸಾಹೇಬ್ರು ಹೇಳಿದ ಪ್ರಕಾರ ಸ್ಟಾರ್ಟ್ ಮಾಡ್ತೀವಿ. ಇಷ್ಟು ಹೇಳಿ ಈ ರೀತಿ ಈ ರೀತಿ ಸಾಹೇಬ್ರು ನಾನು ನಾನು ಆ್ಯಕ್ಚುಲಿ ಬೆಳಗಾವದಾಗ ಹೆಚ್ಚು ನಾವು ಕೆಲಸ ಮಾಡಿದ್ದು. ಈಗ ಬಂದು ನಾ ಆರು ತಿಂಗಳಾಯ್ತು ನಾನು ಚಿಕ್ಕೋಡಿ ವಿಭಾಗಕ್ಕೆ. ಚಿಕ್ಕೋಡಿ ವಿಭಾಗಕ್ಕೆ ಬಂದ ಮೇಲೆ ಈ ಸಾಹೇಬರು ವರ್ಕಿಂಗ್ ನೇಚರ್ ನೋಡಿ ನಮ್ಮ ಬೆಳಗಾವಕ್ಕೆ ಇದಕ್ಕೆ ಈ ಸಾಹೇಬ್ರ ಕಡೆ ಕೆಲಸ ಮಾಡೋದಕ್ಕೆ ಭಾಳ ಫರಕಿದೆ. ಸೊ ಅಲ್ಲ, ಇದು ವಿಷಯ ಹೇಳ್ತಾ ಇದ್ದೀನಿ. ಸೊ ಈ ರೀತಿ ನಮಗೆ ಬೆಣ್ಣ ಬೆನ್ನು ತಟ್ಟವರು ಈ ಥರ ಇದ್ರೆ ನಮಗೂ ಹುರುಪು ಬರ್ತೈತಿ ಕೆಲಸ ಮಾಡಲಿಕ್ಕೆ. ಒಂದಕ್ಕಿಂತ ಒಂದಕ್ಕಿಂತ ಇದೆಲ್ಲ ಆ ಕಾರಣ ಇದನ್ನು ತಾವು ನಾವು ಹೇಳಿದ ಇದ್ರ ಪ್ರಕಾರ ಸಾಧ್ಯ ಅದೇನು ಮುಗಿಸೇ ಕೊಡ್ತೀವಿ, ಸಾಧ್ಯ ಆಗೋದು ಏನಿಲ್ಲ, ಮುಗಿಸೇ ಮುಗಿಸೇ ಕೊಡ್ತೀವಿ, ಮುಗಿಸ್ತಾರೆ ಇದು ಮಾಡ್ತೇವೆ ಅಂತೇಳಿ. ಮತ್ತು ಅದನ್ನು ಅದಕ್ಕೆ ಆ ನಿಟ್ಟಿನಲ್ಲಿ ಏನು ನಾವು ಕ್ರಮ ಕೈಬೇಕು, ನಮ್ಮ ಆಫೀಸಲ್ಲಿ ಏನು ಮಾಡಬೇಕು ಅದನ್ನು ಮಾಡಿ ಕ್ರಮ ಕೈಗೊಳ್ತೀವಿ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ.
ಚಿಕ್ಕೋಡಿಯಲ್ಲಿ ಡಿ ಡಿ ಪಿ ಆಫೀಸ್ ಆಗ್ಬೇಕಂತೇಳಿ ಭಾಳ ದಿವಸದಿಂದ ಬೇಡಿಕೆ ಇತ್ತು. ಅದನ್ನ ಅನ್ಕ ಈಗ ನಾವು ಪೂರೈಸಿದೆವು. ಇಲ್ಲಿ ಡಿ ಡಿ ಪಿ ಆದರು ಬಿ ಅವರು ಅದಾರ ವೇದಿಕೆ ಮೇಲೆ. ಚಿಕ್ಕೋಡಿಯಾಗ ಬಿ ಒ ಆಫೀಸ್ಗೆ ಹೋದ್ರೆ ಒಂದು ಜೇಲ್ದಾಗ ಹೋದಂಗೆ ಆಗ್ತೈತಿ. ಈ ಕಡೆ ಕೂಡೋದ, ಆ ಕಡೆಯಿಂದ ಒಳಗೆ ಉದ್ದ ಹೋಗೋದು. ಇದ್ಯಾಕೆ ಹೋಲಿರಿ?
ಅದ್ಯಾವ್ದು ಖೋಲಿ ಅಂತ ಕೇಳ್ಕೋತ ಹೋಗ್ತೀವಿ. ನಾ ಈಗ ಹೇಳ್ತೀನಿ, ಇದ್ರ ಬಾಜುಕ್ ಜಾಗ ಇತ್ತಂದ್ರೆ ಒಂದು ಕೋಟಿ ಕೊಡ್ತೀವಿ, ಅದನ್ನ ಡಿ ಡಿ ಪಿ ಅದನ್ನ ಬಿ ಆಫೀಸ್ ಇಲ್ಲಿ ಕಟ್ಟಬೇಕಂತೇಳಿ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ಕೊತೀವಿ. ಹೇಳೋ ಉದ್ದೇಶ, ಒಂದೇ ಕಡೆ ಡಿ ಡಿ ಪಿ ಆಫೀಸ್ ಆಗಬೇಕು, D D P D D P office ಆಗಬೇಕು ಮತ್ತು ಬಿ ಒ ಆಫೀಸ್ ಆಗಬೇಕು. ಈ ಉದ್ದೇಶ ಇಟ್ಕೊಂಡು ಇನ್ನೊಂದು ಕೋಟಿ ರೂಪಾಯಿ ನಾವು ಕೊಡ್ತೇನೆ. ಇಲ್ಲಿ ಜಾಗ ಇದ್ರೆ ನಮ್ಮ ಆಪ್ತ ಸಹಾಯಕರಿಗೆ ವಿನಂತಿ ಮಾಡ್ಕೋತೇನೆ, ಅಲ್ಲಿ ಜಾಗ ಇದ್ರೆ ಪ್ರಸ್ತಾವನೆಯನ್ನು ತಹಸೀಲ್ದಾರ್ ಕಡೆ ಕಡೆ ಕಳಿಸಿ ಜಿಲ್ಲಾಧಿಕಾರಿಗಳಿಂದ ಮಂಜೂರು ಮಾಡ್ಕೊಳ್ಬೇಕಂತೇಳಿ ನಿಮ್ಮಲ್ಲಿ ಕಳಕಳಿಯಿಂದ ವಿನ್ಕೋತ ವಿನಂತಿ ಮಾಡ್ಕೋತೀನಿ. ನಿಮ್ಮ ಎಲ್ಲರಿಗೂ ಗೊತ್ತೈತಿ, ಸುಮಾರು ಈಗ ತಾನೇ ಪ್ರಾಸ್ತಾವಿಕವಾಗಿ ಮಾತಾಡಿದ್ದು ಮಾತಾಡಿದರು. ಸುಮಾರು ಚಿಕ್ಕೋಡಿಯಲ್ಲಿ ಹನ್ನೊಂದು ಸರ್ಕಾರಿ, ಒಂದು ಮೌಲಾನಾ ಆಜಾದ್ ಆಂಗ್ಲ ಮಾಧ್ಯಮ ಶಾಲೆ, ಅಲ್ಲಿ ಐದು ನೂರ ಐದು ಮಕ್ಕಳು ಕಲಿತಾರೆ. ಮೌಲಾನಾ ಆಜಾದ್ ಆಂಗ್ಲ ಮಾಧ್ಯಮ ಶಾಲೆ ಚಿಕ್ಕೋಡಿ, ಅಲ್ಲೂ ಕಲಿತಾರೆ. ವಿಟ್ ಅಟಲ್ ಬಿಹಾರಿ ವಾಜಪೇಯಿ, ಡಾಕ್ಟರ್ ಅಂಬೇಡ್ಕರ್ ವಸತಿ ಶಿರ್ಗಾಂವ್, ಚಿಕ್ಕೋಡಿ ಪಟ್ಟಣದಲ್ಲಿ ಅಲ್ಪಸಂಖ್ಯಾತರ ಇಲಾಖೆಯಿಂದ ಐವತ್ತು ವಿದ್ಯಾರ್ಥಿ ಮ್ಯಾಟ್ರಿಕ್ ಮತ್ತು ಐವತ್ತು ವಿದ್ಯಾರ್ಥಿಗಳಿಗೆ ಚಿಕ್ಕೋಡಿ ಪಟ್ಟಣದಲ್ಲಿ ಪದವಿ ಪೂರ್ವ ಕಾಲೇಜು ಶಿಕ್ಷಣ ಇಲಾಖೆಯ ಪದವಿ ಪೂರ್ವ ಕಾಲೇಜ್ ಕಟ್ಟಡ, ಬೆಳಗಾವಿ ಪದವಿ ಪೂರ್ವ ಕಾಲೇಜು. ನಿಮ್ಗೊಂದು ಮಜಾ ಹೇಳ್ತೀನಿ, ಬೆಳಗಾವದಾಗ ಪದವಿ ಪೂರ್ವ ಕಾಲೇಜಿಗೆ ಭೇಟಿ ಕೊಟ್ಟಿನಿ. ಜೂನ್ ತಿಂಗಳದಾಗ ನಾ ಭೇಟಿ ಕೊಟ್ಟೀನಿ. ಪದವಿ ಪೂರ್ವ ಪದವಿ ಪೂರ್ವ ಡಿ ಡಿ ಪಿ ಆಫೀಸ್ಗೆ ಭೇಟಿ ಕೊಟ್ಟಿನಿ. ಯಾವ ರೂಮ್ದಾಗ ಹೋಗ್ತಿದ್ರಿ, ಆ ರೂಮ್ದಾಗ ಎಲ್ಲ ಮನಿ ಮಳೆ ಹನಿ ಬೀಳ್ತಿದ್ವು. ಟೈಪಿಂಗ್ ಮಾಡೋರ ತಲೆ ಮ್ಯಾಗ ಪೇಪರ್ ಇಟ್ಕೊಂಡು ಟೈಮ್ ಟೈಪಿಂಗ್ ಮಾಡ್ತಿದ್ರು. ನಮ್ಮ ಡಿ ಡಿ ಪಿ ಕೇಳಿ, ಇಷ್ಟು ವರ್ಷ ಆಯಿತು ಈ ಬಿಲ್ಡಿಂಗಿಗೆ ಯಾರು ಅವ್ವ ಅಪ್ಪ ಅದಾರಿಲ್ಲ ಅಂತ ಕೇಳಿ. ಇಷ್ಟೊಂದು ಕೆಟ್ಟ ಪರಿಸ್ಥಿತಿಯಾಗಿ ನಿಮ್ಮ ಡಿ ಡಿ ಪಿ ಐ ಇಟ್ಕೊಂಡಿದ್ದೀರಿ, ಮತ್ತು ಇಷ್ಟು ಇಷ್ಟೆಲ್ಲ ಮಂದಿ ಇಲ್ಲಿ ಡಿ ಡಿ ಪಿ ಐಗಳು ಆಗಿ ಹೋಗಿದಾರೆ, ಅದ್ರ ಬಗ್ಗೆ ಏನು ಕಾಳಜಿ ಮಾಡಲಿಲ್ಲ ಅಂತ ಕೇಳ. ಇಲ್ರಿ, ನಾವು ಸಾಕಷ್ಟು ಮನವಿ ಕೊಟ್ಟಿದ್ರು, ಅದ್ರ ಬಗ್ಗೆ ಯಾರು ಗಮನ ಹರಿಸಿಲ್ಲ ಅಂತಂದ್ರೆ. ಹಳೆ ಬಿಲ್ಡಿಂಗ್ ಐತಿ, ಚಲೋ ಐತಿ ಬಿಲ್ಡಿಂಗ, ಇದನ್ನ ಕೆಡವಬೇಡ್ರಿ. ತಕ್ಷಣ ಜಿಲ್ಲಾಧಿಕಾರಿಗಳ ಕಡೆ ಕರ್ಕೊಂಡು ಹೋಗಿ ಜ ಅವ್ರ ಕಡೆಯಿಂದ ಒಂದು ಮನವಿಯನ್ನು ತಗೊಂಡು ಜಿಲ್ಲಾಧಿಕಾರಿಗಳ ಕಡೆಯಿಂದ ಐವತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಿಕೊಟ್ಟಿನಿ.